ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ಇಪ್ಪತ್ತೊಂದು. ಒಬ್ಬಂಟಿಯಾಗಿ ಕುಳಿತು ರೋಧಿಸುತ್ತಿದ್ದ ಕ್ಷಮಾಳನ್ನು ಶ್ಯಾಮಲಾ ಸಮಾಧಾನಪಡಿಸುತ್ತಿದ್ದರು. ಕ್ಷಮಾಳನ್ನು ತಬ್ಬಿ ಸಂತೈಸಿದ ಶ್ಯಾಮಲಾ, ಮಗಳೇ, ನಿನ್ನ ಕಣ್ಣುಗಳನ್ನು ನೋಡ್ತಾ ಇದ್ರೆ ನೀನು ಯಾವುದೋ ಸತ್ಯನ ನನ್ನಿಂದ ಅಡಗಿಸ್ತಿದ್ಯೇನೋ ಅನ್ನಿಸ್ತಿದೆ. ನಿನ್ನ ಅಮ್ಮನಿಂದ ಯಾವ ಸತ್ಯವನ್ನು ಮುಚ್ಚಿಡಬೇಡ, ಅದೇನು ಅಂತ ಹೇಳು ಎಂದು ಅವಳ ಕೈಗಳನ್ನು ತಮ್ಮ ತಲೆಯ ಮೇಲಿರಿಸಿಕೊಂಡು ಪ್ರಮಾಣ ಮಾಡಿಸಿಕೊಂಡಾಗ ಅವಳಿಗೆ ಸತ್ಯವನ್ನು ಹೇಳದೆ ಬೇರೆ ವಿಧಿ ಇರಲಿಲ್ಲ. ಅಷ್ಟರವರೆಗೂ ಆಶಾಭಾವದಿಂದ ನಗು ನಗುತ್ತಿದ್ದ ಶ್ಯಾಮಲಾ ಸತ್ಯಾಂಶ ತಿಳಿದು ನಿಂತಲ್ಲಿಯೇ ಕುಸಿದರು. ಏನ್ ಹೇಳ್ತಿದ್ಯಾ ಮಗಳೇ? ಮುಂದೆ ಮಾತನಾಡಲಾಗದೆ ಅವರ ಗಂಟಲು ಕಟ್ಟಿತು. ಹೌದು ಅಮ್ಮ, ನನ್ನ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಅವತ್ತು ಅಪ್ಪಯ್ಯನಿಗೆ ಸರ್ಜರಿ ಆದ ದಿನವೇ ಡಾಕ್ಟರ್ ಈ ವಿಚಾರವನ್ನು ತಿಳಿಸಬೇಕು ಅಂದುಕೊಂಡಿದ್ರಂತೆ. ಆದರೆ ಪರಿಸ್ಥಿತಿಯ ಪ್ರಭಾವಕ್ಕೊಳಗಾಗಿ ಮರುದಿನ ನಾನು ಒಬ್ಬಳೇ ಇದ್ದಾಗ ನನ್ನನ್ನು ಅವರ ಚೇಂಬರ್ಗೆ ಕರೆಸಿಕೊಂಡು ಎಲ್ಲ ವಿಷಯವನ್ನು ತಿಳಿಸಿದರು. ವಿಷಯವನ್ನು ನಿಮಗೆ ಅಂದೇ ತಿಳಿಸೋಣ ಅಂತ ಬಹಳ ಸಲ ಅಂದುಕೊಂಡೆ. ಆದರೆ ನನಗೆ ಧೈರ್ಯ ಸಾಲಲಿಲ್ಲ. ಇನ್ನು ದೇವರ ಮೇಲೆ ಭಾರ ಹಾಕುವುದನ್ನು ಬಿಟ್ಟು ನಮ್ಮಿಂದ ಏನೂ ಸಾಧ್ಯವಿಲ್ಲ. ಇದ್ದಷ್ಟು ದಿನ ಅಪ್ಪಯ್ಯನನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದೊಂದೇ ಈಗ ನಮ್ಮ ಕೈಯಲ್ಲಿರುವುದು. ಭಾವುಕಳಾದ ಕ್ಷಮ ಅಮ್ಮನನ್ನು ತಬ್ಬಿಕೊಂಡು ಬಿಕ್ಕತೊಡಗಿದಳು. ಅಮ್ಮ ಮಗಳಿಬ್ಬರು ಒಬ್ಬರಿಗೊಬ್ಬರು ತಬ್ಬಿಕೊಂಡು ಮನಸ್ಸೋ ಇಚ್ಛೆ ಅತ್ತರು. ಅವರೀರ್ವರ ಅಳು ಮುಗಿಲು ಮುಟ್ಟುತ್ತಿತ್ತು. ಅತ್ತು ಅತ್ತು ಕಣ್ಣಾಲಿಗಳು ಬತ್ತಿದವೇ ಹೊರತು ದುಃಖ ಕಿಂಚಿತ್ತೂ ಕಡಿಮೆಯಾಗಲಿಲ್ಲ. ದೀಪಕ್ ಹಾಗೂ ಅಮೃತ ಶಾಲೆಗೆ ತೆರಳಿದ್ದರಿಂದ ಅವರಿಬ್ಬರಿಗೂ ವಿಷಯ ತಿಳಿಯುವ ಪ್ರಮೇಯವೇ ಇರಲಿಲ್ಲ. ಊಟವಾಗಿ ದಿಂಬಿಗೊರಗಿ ಕುಳಿತಿದ್ದ ರಾಯರಿಗೆ ಇದ್ದಕ್ಕಿದ್ದಂತೆ ಬೆನ್ನು ನೋವು ಕಾಣಿಸಲು ಪ್ರಾರಂಭವಾಯಿತು. ಕೋಣೆಯ ಬಾಗಿಲು ಹಾಕಿಕೊಂಡು ಅಮ್ಮ ಮಗಳಿಬ್ಬರು ಏನು ಮಾಡುತ್ತಿರಬಹುದೆಂದು ತಿಳಿಯದೆ, ಮಗಳೇ ಕ್ಷಮಾ, ಶ್ಯಾಮಲಾ ಎಂದು ಜೋರಾಗಿ ಕೂಗಿ ಕರೆದರು. ಅವರಿಬ್ಬರು ಕಣ್ಣು ಒರೆಸಿಕೊಂಡು ಹೊರಬಂದರು. ಅವರ ಕಣ್ಣುಗಳನ್ನೇ ದಿಟ್ಟಿಸಿದ ರಾಯರು ವಿಷಯವೇನೆಂದು ಕೇಳದಿದ್ದರೂ ಅವರಿಬ್ಬರ ನಡುವೆ ಯಾವ ಮಾತುಕತೆ ನಡೆದಿರಬಹುದೆಂದು ಊಹಿಸಿ, ನೀವಿಬ್ಬರು ನನಗಾಗಿ ಇಷ್ಟೊಂದು ಒದ್ದಾಡ್ತಾ ಇರುವುದನ್ನು ನನಗೆ ನೋಡಲಿಕ್ಕೆ ಆಗ್ತಾ ಇಲ್ಲ. ನೀವು ಏನೂ ಯೋಚನೆ ಮಾಡಬೇಡಿ, ಆದಷ್ಟು ಬೇಗ ನಾನು ಆರಾಮಾಗ್ತೇನೆ ಎಂದು ಸಂತೋಷದಿಂದ ನುಡಿದರು. ಅವರೆದುರು ದುಃಖವನ್ನು ತೋರ್ಪಡಿಸದೆ ಅಮ್ಮ ಮಗಳಿಬ್ಬರು ನಗು ನಗುತ್ತಾ ಮಾತನಾಡಿದರು. ಅಷ್ಟರಲ್ಲಿ ಶಾಲೆಗೆ ಹೋಗಿದ್ದ ಮಕ್ಕಳ ಆಗಮನವಾಗಿತ್ತು. ದೀಪಕ್ ಒಳಗೆ ಬಂದವನೇ, ಅಪ್ಪಯ್ಯ ನನಗೆ ಹಂಡ್ರೆಡ್ ರುಪೀಸ್ ಬೇಕು, ಎಲ್ಲಿಟ್ಟಿದ್ದೀಯಾ ಎನ್ನುತ್ತಾ ಕುತ್ತಿಗೆಗೆ ಸಿಕ್ಕಿಸಿಕೊಂಡಿದ್ದ ಶಾಲಾ ಚೀಲವನ್ನು ತೆಗೆದೆಸೆದು ಅಪ್ಪನ ಕೋಟಿನೊಳಗೆ ಕೈ ಹಾಕಿ ಹುಡುಕಲಾರಂಭಿಸಿದನು. ಪುಟ್ಟ, ಅಷ್ಟೊಂದು ಹಣ ನಿನ್ಗ್ಯಾಕೋ? ಅಮ್ಮನ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳದ ದೀಪಕ್ ಅಪ್ಪನ ಬಳಿ ಬಂದು, ಅಪ್ಪಯ್ಯ, ಹಣ ಎಲ್ಲಿ ಇಟ್ಟಿದ್ದೀಯಾ ಹೇಳು, ನನಗೆ ಈಗಲೇ ಬೇಕು ಎಂದು ಹಠ ಮಾಡತೊಡಗಿದನು. ನನ್ನ ಬಳಿ ಈಗ ಹಣ ಎಲ್ಲಿ ಬರಬೇಕು ಮಾರಾಯ, ನಾನೇ ಕಾಲು ಮುರಿದುಕೊಂಡು ಮೂಲೆಗೆ ಬಿದ್ದಿದ್ದೇನೆ. ಕೆಲಸಕ್ಕೆ ಹೋಗದೆ ತಿಂಗಳುಗಳೇ ಕಳೆಯಿತು. ನನ್ನ ಪರಿಸ್ಥಿತಿ ತಿಳಿದು ತಿಳಿದು ಈ ರೀತಿ ಹಠ ಮಾಡ್ತೀಯಲ್ಲ. ರಾಯರು ಮಗನ ಮನವೊಲಿಸಲು ಪ್ರಯತ್ನಿಸಿದರು. ನನಗೆ ಅದೆಲ್ಲ ಗೊತ್ತಿಲ್ಲ, ಈಗಲೇ ಹಣ ಬೇಕು ಅಂದರೆ ಬೇಕು ಅಷ್ಟೆ. ಅವನು ಹಿಡಿದ ಹಠವನ್ನು ಬಿಡುವಂತೆ ಕಾಣಲಿಲ್ಲ. ಬಾಯಿ ತೆರೆದು ಏನನ್ನೋ ಹೇಳ ಹೊರಟಿದ್ದ ಶ್ಯಾಮಲ ಗಂಡನ ಮುಖ ನೋಡಿ ಸುಮ್ಮನಾದರು. ಅವರನ್ನೇ ದಿಟ್ಟಿಸುತ್ತಿದ್ದ ರಾಯರು, ಶ್ಯಾಮಲ, ನೀನು ಏನು ಹೇಳೋ ಅವಶ್ಯಕತೆ ಇಲ್ಲ ಮಾರೈತಿ, ನನಗೆ ನನ್ನ ತಪ್ಪಿನ ಅರಿವು ಆಗ್ತಾ ಉಂಟು. ನಾನು ಅವನು ಕೇಳಿದಾಗಲೆಲ್ಲ ಹಣ ಕೊಟ್ಟು ಕೊಟ್ಟು ಈಗ ಅವನಿಗೆ ಹಣದ ಬೆಲೆಯೇ ಗೊತ್ತಾಗ್ತಾ ಇಲ್ಲ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಈಗ ನನಗೆ ಎಲ್ಲವೂ ಅರಿವಾಗ್ತಾ ಇದೆ. ಮಗನ ಹಠಮಾರಿತನ, ಉದಾಸೀನತೆಯ ಬುದ್ಧಿ ನೆನೆದು ಅವರ ಮನ ಮರುಕಪಟ್ಟಿತು. ಇವರ ಮಾತುಗಳು ಕಿವಿಗೆ ಬಿದ್ದರೂ ಬೀಳದಂತಿದ್ದ ದೀಪಕ್ ಅಪ್ಪನ ಅಂಗಿ ಪೈಜಾಮದ ಕಿಸೆಗಳಲ್ಲಿ ಕೈ ಹಾಕಿ ಹಣಕ್ಕಾಗಿ ಜಾಲಾಡುತ್ತಲೇ ಇದ್ದನು. ದೀಪು, ಅಮೃತ, ಈಗ ನೀವಿಬ್ಬರು ಹೋಗಿ ಕೈಕಾಲು ತೊಳೆದು ಬನ್ನಿ. ದೀಪಕ್, ನಿನಗೆ ಹಣ ತಾನೇ ಬೇಕು, ನಾನು ಕೊಡ್ತೇನೆ ಎಂದು ಕ್ಷಮಾ ಸಮಾಧಾನ ಪಡಿಸಿದ ನಂತರ ಅವನು ಕೈಕಾಲು ತೊಳೆದು ಬಂದು ಮುಖ ಊದಿಸಿಕೊಂಡು ಕುರ್ಚಿಯಲ್ಲಿ ಕುಳಿತನು. ಅಮೃತ ಅಡುಗೆ ಕೋಣೆಗೆ ತೆರಳಿ ತಿನ್ನಲು ಏನಾದರೂ ಸಿಗಬಹುದೇನೋ ಎಂದು ಇದ್ದ ಬದ್ದ ಪಾತ್ರೆಗಳನ್ನೆಲ್ಲ ಬುಡಮೇಲು ಮಾಡಿದಳು. ಅವರಿಬ್ಬರಿಗೂ ಕುಡಿಯಲು ಹಾಲು ಕೊಟ್ಟು ಕೈಗೆ ಎರಡೆರಡು ಬಿಸ್ಕತ್ತು ಕೊಟ್ಟ ಶಮ ಅಪ್ಪನ ತಲೆಯ ಬಳಿ ಕುಳಿತು, ಅಪ್ಪಯ್ಯ, ಅಮ್ಮ, ನಿಮ್ಮ ಬಳಿ ಒಂದು ಮುಖ್ಯವಾದ ವಿಷಯ ಹೇಳಬೇಕು ಎಂದು ತಾನು ಹೇಳಬೇಕೆಂದಿದ್ದ ವಿಷಯಕ್ಕೆ ಪೀಠಿಕೆ ಹಾಕಿದಳು. ಏನು ಮಗಳೇ? ಹೋ, ಗೊತ್ತಾಯ್ತು, ನೀನು ಎಮ್ಮೆ ಕಟ್ಟಬೇಕು ಎಂದಿದ್ದೆಯಲ್ಲ. ಈ ವಿಷಮ ಸ್ಥಿತಿಯಲ್ಲಿ ಮಗಳ ಆಸೆಯನ್ನು ಹೇಗೆ ಪೂರೈಸುವುದು ಎಂದು ತಂದೆಯ ಮನಸ್ಸು ವಿಹ್ವಲಗೊಂಡಿತು. ಮಗಳು ಯಾವ ವಿಷಯದ ಬಗ್ಗೆ ಹೇಳಬಹುದು ಎಂಬ ಕುತೂಹಲದಿಂದ ಶ್ಯಾಮಲ ಅವಳ ಮಾತಿಗೆ ಕಿವಿಕೊಟ್ಟರು. ಇಲ್ಲ ಅಪ್ಪಯ್ಯ, ನಾನು ಹೇಳಬೇಕೆಂದಿರೋ ವಿಷಯವೇ ಬೇರೆ. ನಿಮಗೆಲ್ಲ ಒಂದು ಸಿಹಿ ಸುದ್ದಿ. ಇಷ್ಟು ದಿನ ಇದ್ದ ಹಣದ ಸಮಸ್ಯೆ ಇನ್ನೇನು ದೂರ ಆಗುವುದರಲ್ಲಿದೆ. ಮನದ ನೋವನ್ನು ಬಚ್ಚಿಟ್ಟು ನಗು ನಗುತ್ತಾ ನುಡಿದಳು. ಸಿಹಿ ಸುದ್ದಿನ? ತಮ್ಮ ತಂಗಿ ಇಬ್ಬರು ಬಾಯಗಲಿಸಿ ಕೇಳಿದರು. ವಿಷಯವನ್ನು ಆಗಲೇ ಹೇಳೋಣ ಅಂತ ಇದ್ದೆ, ಆದರೆ ಎಲ್ಲರೂ ಬಂದ ಮೇಲೆ ಹೇಳೋಣ ಅಂತ ಸುಮ್ಮನಾಗಿದ್ದೆ. ಅಮ್ಮ, ನೀವು ಯಾವಾಗಲೂ ಹೇಳುತ್ತಿರ್ತೀರಲ್ಲ, ನನ್ನ ಗಂಡನ ಸೇವೆ ಮಾಡುವ ಅವಕಾಶವನ್ನು ನನಗೂ ಸ್ವಲ್ಪ ದಿನ ಕೊಡು ಅಂತ.
ನಾಳೆಯಿಂದ ಅವರ ಸಂಪೂರ್ಣ ಜವಾಬ್ದಾರಿ ನಿಮ್ಮದೇ ಎಂದ ಮಾತು ಶ್ಯಾಮಲಾರಿಗೆ ಅರ್ಥವಾಗದೆ ಅವಳನ್ನೇ ಆಶ್ಚರ್ಯದ ಕಣ್ಣುಗಳಿಂದ ದಿಟ್ಟಿಸುತ್ತಾ ನಿಂತರು. ಅಪ್ಪಯ್ಯ, ಅಮ್ಮ, ನನಗೆ ಪ್ರೈವೇಟ್ ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಸಿಕ್ಕುಂಟು. ತಿಂಗಳಿಗೆ ಹತ್ತು ಸಾವಿರ ಸಂಬಳ. ಇನ್ನು ಈ ಹಪ್ಪಳ ಸೆಂಡಿಗೆ ಉಪ್ಪಿನಕಾಯಿಗೆ ಕೈ ಮುಗಿದು ನಾವು ಎಲ್ಲರಂತೆ ಸುಖವಾಗಿರಬಹುದು. ಮೈತ್ರಿಗೆ ಹಣ ವಾಪಸ್ ಕೊಡ್ಲಿಕ್ಕೆ ಎಂತ ಮಾಡೋದು? ನಾವು ಸಾಯುವವರೆಗೂ ಹಪ್ಪಳ ಸೆಂಡಿಗೆ ಮಾಡಿದ್ರೂ ತೀರಿಸ್ಲಿಕ್ಕೆ ಆಗ್ತದೋ ಇಲ್ಲವೋ ಅಂತ ಬಹಳ ಯೋಚನೆ ಮಾಡಿ ಮೂರ್ನಾಲ್ಕು ಕಡೆ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೆ. ದೇವರು ದೊಡ್ಡವನು, ಸರಸ್ವತಿ ವಿದ್ಯಾಮಂದಿರದಿಂದ ಇಂಟರ್ವ್ಯೂ ಲೆಟರ್ ಬಂದಿದೆ ಎನ್ನುತ್ತಾ ತನ್ನ ವ್ಯಾನಿಟಿಯಿಂದ ಇಂಟರ್ವ್ಯೂ ಲೆಟರ್ ತೆಗೆದು ಅಮ್ಮನ ಕೈಗಿತ್ತಳು. ತನಗೆ ಕೆಲಸ ಸಿಕ್ಕಿರುವ ವಿಷಯ ಕೇಳಿ ಅಮ್ಮನಿಗೆ ಸಂತೋಷವಾಗಬಹುದೆಂದು ತಿಳಿದಿದ್ದ ಕ್ಷಮಾಳಿಗೆ ಆಶ್ಚರ್ಯವಾಯಿತು. ಅಮ್ಮ, ಎಂತಾಯಿತು? ನಾನು ಕೆಲಸ ಹುಡುಕುತ್ತಿರುವ ವಿಷಯವನ್ನು ಮೊದಲೇ ನಿಮ್ಮ ಬಳಿ ಹೇಳಬೇಕಿತ್ತು. ಆದರೆ ಮೊದಲೇ ಹೇಳಿದ್ರೆ ಖಂಡಿತ ನೀವು ಒಪ್ತಾ ಇರಲಿಲ್ಲ. ಕೆಲಸ ಸಿಕ್ಕ ಮೇಲೆ ನಿಮಗೆ ಸರ್ಪ್ರೈಸ್ ಕೊಡುವ ಅಂತ ಎಂದು ಮುಗ್ಧಳಂತೆ ರಾಗ ಎಳೆದಳು. ಶ್ಯಾಮಲ ಏನು ಮಾತನಾಡದೆ ನಿಸ್ತೇಜ ಕಣ್ಣುಗಳಿಂದ ಗಂಡನ ಮುಖ ನೋಡಿದರು. ಹೆಂಡತಿಯ ಮನಸ್ಸಿನಲ್ಲಿ ಏನು ನಡೆಯುತ್ತಿರಬಹುದು ಎಂದು ಮೊದಲೇ ಊಹಿಸಿದ್ದ ರಾಯರಿಗೂ ದುಃಖ ತಡೆಯಲಾಗಲಿಲ್ಲ. ಸದಾ ಕ್ರೌರ್ಯವನ್ನೇ ತುಂಬಿಕೊಂಡಿರುತ್ತಿದ್ದ ಕಣ್ಣುಗಳಲ್ಲಿ ಇಂದು ಕಂಬನಿಯನ್ನು ಕಂಡ ಕ್ಷಮಾಳಿಗೆ ಆತಂಕವಾಯಿತು. ಅಪ್ಪಯ್ಯ, ಕಣ್ಣಲ್ಲಿ ನೀರು ಎಂತಕ್ಕೆ? ಇಷ್ಟು ವರ್ಷಗಳಲ್ಲಿ ನೀವು ಅತ್ತದ್ದನ್ನು ನಾನು ನೋಡಿಯೇ ಇರಲಿಲ್ಲ. ನಿಮ್ಮ ಮುಖಕ್ಕೆ ಕಣ್ಣೀರು ಶೋಭೆಯಲ್ಲ. ಗತ್ತು ಗಾಂಭೀರ್ಯದ ರಾಜಾರಾಯರನ್ನು ನೋಡುವುದೇ ಚಂದ. ಕ್ಷಮಾಳ ಮನಸ್ಸು ಅಪ್ಪನ ಕಣ್ಣುಗಳಲ್ಲಿ ಸಂತೋಷವನ್ನು ನೋಡಬಯಸಿತ್ತು. ಮಗಳ ಪ್ರೀತಿಯ ಮಾತುಗಳು ರಾಯರ ದುಃಖವನ್ನು ಮತ್ತಷ್ಟು ಹೆಚ್ಚಿಸಿತು. ಮಗಳೇ, ನಿನ್ನ ನಿಷ್ಕಲ್ಮಶ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನಾನು ನಿನ್ನನ್ನು ಬಹಳ ನೋಯಿಸಿಬಿಟ್ಟೆ. ನಿನ್ನ ಕಾಲ್ಗುಣ ಸರಿಯಿಲ್ಲ ಅಂತ ನನ್ನಷ್ಟಕ್ಕೆ ನಾನೇ ಭ್ರಮಿಸಿಕೊಂಡು ನಿನಗೆ ಸಾಕಷ್ಟು ನೋವು ಕೊಟ್ಟಿದ್ದೇನೆ. ನಿನ್ನ ಅಮ್ಮ ಅದಾವ ಘಳಿಗೆಯಲ್ಲಿ ನಿನಗೆ ಕ್ಷಮಾ ಅಂತ ಹೆಸರಿಟ್ಟಳು. ಹೆಸರಿಗೆ ತಕ್ಕನಾಗಿ ನೀನು ನಿಜಕ್ಕೂ ಕ್ಷಮಯಾಧರಿತ್ರಿ. ಗಂಡು ಮಗನ ವ್ಯಾಮೋಹದಲ್ಲಿ ಬಿದ್ದು ನಿನಗೆ ಉಡಲು ಒಳ್ಳೆಯ ವಸ್ತ್ರಗಳನ್ನು ಕೊಡಿಸಲಿಲ್ಲ, ಹೊಟ್ಟೆಗೆ ಸರಿಯಾಗಿ ಅನ್ನ ಹಾಕಲಿಲ್ಲ, ವಿದ್ಯೆ ಕೊಡಿಸಲು ಹಿಂದೇಟಾಕಿ ಒಳ್ಳೆಯ ಶಾಲೆಗೂ ಕಳುಹಿಸಲಿಲ್ಲ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಒಂದು ಮಗುವಿಗೆ ಬೇಕಾದ ತಂದೆಯ ಪ್ರೀತಿಯನ್ನೇ ನಿನ್ನಿಂದ ದೂರ ಮಾಡಿದೆ. ನಾನು ಮಾಡಿದ ಅನ್ಯಾಯಕ್ಕೆ ಭಗವಂತ ನನಗೆ ಸರಿಯಾದ ಶಿಕ್ಷೆಯನ್ನೇ ವಿಧಿಸಿದ್ದಾನೆ. ನನ್ನ ತಪ್ಪಿಗೆ ನನಗೆ ಶಿಕ್ಷೆ ಕೊಟ್ಟ ಸರಿ, ಆದರೆ ನನ್ನಂಥ ಪಾಪಿಯ ಹೊಟ್ಟೆಯಲ್ಲಿ ಹುಟ್ಟಿದ ತಪ್ಪಿಗೆ ನೀನು ಕೂಡ ಶಿಕ್ಷೆ ಅನುಭವಿಸಬೇಕಾಗಿರೋದು ನನಗೆ ನೋಡ್ಲಿಕ್ಕಾಗ್ತಾ ಇಲ್ಲ.
ಮದುವೆಯಾಗಿ ಗಂಡನ ಮನೆ ಸೇರಬೇಕಾದವಳು ಸಂಸಾರದ ಜವಾಬ್ದಾರಿಯನ್ನು ಹೊರಬೇಕಾಯಿತಲ್ಲ. ನೀನು ಯಾವ ಕೆಲಸಕ್ಕೂ ಹೋಗುವುದು ಬೇಡ. ನಿನ್ನ ಓದುವ ಆಸೆಯನ್ನಂತೂ ನನ್ನಿಂದ ಪೂರೈಸಲಿಕ್ಕೆ ಆಗಲಿಲ್ಲ. ನಿನಗೊಂದು ಮದುವೆ ಮಾಡಿ ತಂದೆಯ ಜವಾಬ್ದಾರಿಯನ್ನು ನಿಭಾಯಿಸುವ ಮೂಲಕ ನಾನು ಮಾಡಿದ ಪಾಪವನ್ನು ಸ್ವಲ್ಪವಾದರೂ ಕಳೆದುಕೊಳ್ತೇನೆ ಎಂದು ಭಾವುಕರಾದರು. ಅಪ್ಪಯ್ಯ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ಏನೋ ಕೆಟ್ಟ ಘಳಿಗೆ ಆದದ್ದು ಆಗಿ ಹೋಯಿತು. ಈಗ ಅದರ ಬಗ್ಗೆ ಚಿಂತಿಸಿ ಕೊರಗಬೇಡಿ. ನನಗೆ ಇನ್ನು ಮುಂದೆ ಓದಬೇಕು ಅನ್ನೋ ಆಸೆ ಇದ್ದದ್ದೇನೋ ನಿಜ. ಎಂ ಎ ಪರೀಕ್ಷೆ ಕಟ್ಟಿ ಉಪನ್ಯಾಸಕಿ ಆಗಬೇಕೆಂದುಕೊಂಡಿದ್ದವಳಿಗೆ ಆ ಶ್ರೀಕೃಷ್ಣ ಮೋಸ ಮಾಡಲಿಲ್ಲವಲ್ಲ. ನನಗೆ ಪುಟ್ಟ ಪುಟ್ಟ ಮಕ್ಕಳಿಗೆ ಪಾಠ ಹೇಳಿಕೊಡುವುದರಲ್ಲಿ ಬಹಳ ಖುಷಿಯುಂಟು. ಕ್ಷಮ ಬಹಳ ಸಂಭ್ರಮದಿಂದ ನುಡಿದಳು. ಮನೆಯ ಪರಿಸ್ಥಿತಿ ಅವಳನ್ನು ಕೆಲಸಕ್ಕೆ ಹೋಗುವಂತೆ ಪ್ರೇರೇಪಿಸುತ್ತಿದೆ ಎಂಬುದನ್ನು ಅರಿತಿದ್ದ ರಾಜಾರಾಯರು, ಮಗಳೇ, ನೀನು ಏನೇ ಹೇಳು, ನಾನು ನಿನ್ನ ಮಾತನ್ನು ಒಪ್ಪುವುದಿಲ್ಲ. ನಾನು ಮದುವೆ ಮಾಡಿಸುವ ದಳ್ಳಾಳಿ ಅನ್ನೋದನ್ನು ನೀನು ಮರೆತಂತಿದೆ. ಈಗಲೂ ನನ್ನ ಬಳಿ ಎಷ್ಟೋ ವರರ ಭಾವಚಿತ್ರಗಳು ಹಾಗೆಯೇ ಉಂಟು. ಅದರಲ್ಲಿಯೇ ನಿನಗೊಪ್ಪುವ ಒಳ್ಳೆಯ ಗಂಡನ್ನು ಆರಿಸ್ತೇನೆ. ಬಹಳ ಹುಮ್ಮಸ್ಸಿನಿಂದ ಅಮೃತಾಳ ಮುಖ ನೋಡಿ, ಮಗಳೇ, ನನ್ನ ಚೀಲ ತೆಗೆದುಕೊಂಡು ಬಾ ಎಂದರು. ಅಮೃತ, ನಿಂತುಕೋ. ಕುಳಿತಲ್ಲಿಂದ ಎದ್ದು ನಿಂತು ಅಮೃತಾಳ ಕೈ ಹಿಡಿದು ತಡೆದ ಕ್ಷಮ, ಅಪ್ಪಯ್ಯ, ನಾನು ಮದುವೆಯೇ ಬೇಡ ಅಂತ ಹೇಳ್ತಾ ಇಲ್ಲ. ಈಗ ಮನೆಯ ಪರಿಸ್ಥಿತಿ ಅಷ್ಟು ಒಳ್ಳೆಯದಿಲ್ಲ ಅನ್ನೋದು ನಿಮಗೂ ಸಹ ತಿಳಿದುಂಟು. ನಾನು ಮದುವೆಯಾಗಿ ಗಂಡನ ಮನೆ ಸೇರಿದರೆ ನನ್ನ ತಮ್ಮ ತಂಗಿಯ ಓದು ಅರ್ಧದಲ್ಲಿಯೇ ನಿಂತು ಹೋಗ್ತದೆ. ಅಷ್ಟಕ್ಕೂ ನನಗೇನು ಮದುವೆಯ ವಯಸ್ಸು ಮೀರಿಲ್ಲ. ನನ್ನ ತಮ್ಮ ತಂಗಿ ಚೆನ್ನಾಗಿ ಓದಿ ಅವರ ಕಾಲ ಮೇಲೆ ನಿಲ್ಲುವಂತಾದಾಗ ಖಂಡಿತ ಮದುವೆ ಆಗ್ತೇನೆ. ಈಗ ದಯವಿಟ್ಟು ನನ್ನ ಮದುವೆಯ ವಿಷಯವನ್ನು ಇಲ್ಲಿಯೇ ಬಿಟ್ಟು ಬಿಡಿ ಎಂದು ಕೈ ಮುಗಿದು ಗೋಗರೆದಳು. ಮಗಳ ದೂರಾಲೋಚನೆ ರಾಜಾರಾಯರು ಹಾಗೂ ಶ್ಯಾಮಲಾರ ಕಣ್ಣುಗಳನ್ನು ತುಂಬಿಸಿತು. ಮಗಳೇ, ನನಗೊಬ್ಬ ಗಂಡು ಮಗು ಬೇಕು ಅಂತ ನಾನು ಎಷ್ಟೆಲ್ಲ ಹಾತೊರೆಯುತ್ತಿದ್ದೆ. ಅದೇ ಕಾರಣದಿಂದ ನೀನು ಹುಟ್ಟಿದಾಗಿನಿಂದ ಎಷ್ಟೋ ದಿನಗಳವರೆಗೆ ನಿನ್ನ ಮುಖವನ್ನು ನೋಡಲು ಹಿಂಜರಿತಾ ಇದ್ದೆ. ನಾನು ಮಾಡಿದ ಅನಾಚಾರವೆಲ್ಲವೂ ನಿನಗೆ ತಿಳಿದಿದ್ದರೂ ನೀನು ಮಾತ್ರ ನನಗೆ ನಿನ್ನ ಮನಸ್ಸಿನಲ್ಲಿ ತಂದೆಯ ಸ್ಥಾನವನ್ನು ನೀಡಿ ಪೂಜಿಸ್ತಾ ಇದ್ದೀಯ. ನನ್ನ ನಂತರ ಮನೆಯ ಜವಾಬ್ದಾರಿಯನ್ನು ಹೊತ್ತಿರುವ ನೀನು ನನ್ನ ಮಗಳಲ್ಲ ಕಂದ, ಮಗ ಎಂದು ರಾಯರು ಅವಳ ಕೈಗಳನ್ನು ಕಣ್ಣಿಗೊತ್ತಿಕೊಂಡರು. ಬಿಡದಂತೆ ಸುರಿಯುತ್ತಿದ್ದ ಕಂಬನಿಯ ಹನಿಗಳು ಶ್ಯಾಮಲಾರ ಸೀರೆಯ ಸೆರಗನ್ನು ನೆನೆಸಿದ್ದವು. ಅಮ್ಮ, ಯಾಕೆ ಇಷ್ಟೊಂದು ಮನಸ್ಸಿಗೆ ನೋವು ಮಾಡಿಕೊಳ್ತೀರಾ? ಅಪ್ಪಯ್ಯ ಆಗಾಗ್ಗೆ ನಿಮ್ಮ ಬಳಿ ಹೇಳ್ತಾ ಇರ್ತಾರಲ್ಲ, ಅಜ್ಜ ಅಜ್ಜಿ ಈ ಮನೆಯಲ್ಲಿ ಹೇಗೆ ಮಹಾರಾಜ ಮಹಾರಾಣಿಯಂತೆ ವೈಭೋಗದಿಂದ ಜೀವನ ನಡೆಸ್ತಾ ಇದ್ರು ಅಂತ. ಹಾಗೆಯೇ ಇನ್ನು ಮುಂದೆ ನೀವೇ ಮಹಾರಾಣಿ, ಅಪ್ಪಯ್ಯನೇ ಮಹಾರಾಜ.
ಈ ಇಬ್ಬರು ಪುಟ್ಟ ರಾಜಕುಮಾರ ರಾಜಕುಮಾರಿಯೊಂದಿಗೆ ಈ ಅರಮನೆಯಲ್ಲಿ ಸುಖದ ಜೀವನ ನಡೆಸೋದನ್ನು ಕಂಡು ನಾನು ಸಂಭ್ರಮ ಪಡುವ ದಿನಗಳು ದೂರವಿಲ್ಲ. ಮನದಲ್ಲಿ ದುಃಖ ತುಂಬಿದ್ದರೂ ಕ್ಷಮಾ ನಗು ನಗುತ್ತಾ ಮಾತನಾಡಿದಳು. ನಿನ್ನಂಥ ರಾಜಕುಮಾರಿ ಇದ್ದಾಗ ಈ ಮನೆ ಅರಮನೆ ಆಗುವುದರಲ್ಲಿ ಸಂದೇಹವೇ ಇಲ್ಲ. ರಾಯರು ಮಗಳ ಬಗೆಗೆ ಹೆಮ್ಮೆಯ ಮಾತುಗಳನ್ನಾಡಿದರು. ಕ್ಷಮಾಳ ಈ ಒಂದು ನಿರ್ಧಾರ ಅವಳ ಜೀವನದ ಗತಿಯನ್ನೇ ಬದಲಿಸುವುದರಲ್ಲಿತ್ತು. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯ ಮಿತ್ರರೇ, ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.